ಅದಲ್ಲ, ಒಂದ್ ನಿಮಿಷ ಇಲ್ಲ, ಅದಲ್ಲ, ಒಂದ್ ನಿಮಿಷ ಇರಿ, ನಾವು ಹೇಳ್ತಾ ಇರೋದು ನೀವು ಕರೆಕ್ಟ್ ನಾವು ನಾವು ಹೇಳ್ತಾ ಇರೋದು ಅದು ಪ್ಲಸ್.
ಜನರ ಹಿತನ ಕಡೆಗಣಿಸೋದಲ್ಲ ಮಾಫಿಯಾ ಇದ್ದಾರೆ, ಅದಕ್ಕೆ ಬೇರೆ ಇದೆ, ಬೇರೆ ಹಿತಾಸಕ್ತಿ ಇದೆ ಕೆಂಪುಗೌಡ್ರೆ, ಬೇರೆ ಹಿತಾಸಕ್ತಿ.
ಒಂದ್ ನಿಮಿಷ ಸರ್, ನಾವು ಒಂದೇ ಹೇಳ್ತಾ ಇರೋದು ಒಂದು ಸರ್, ನಾವು ಅದೆಲ್ಲ ಹೇಳ್ತಾ ಇರೋದು ಕೇಳಿ, ಅಲ್ಲಿ ಹೇಳ್ತಾ ಇರೋದು ನಾವು ಹೇಳ್ತಾ ಇರೋದು ಒಂದ್ ನಿಮಿಷ ಬಿಡಿ ಮೇಡಮ್, ಒಂದೇ ಮೇಡಮ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಮೇಡಮ್.
ಜನರ ಹಿತ ಮುಖ್ಯ ಸರ್, ಜನರ ಹಿತ ಮುಖ್ಯ ಇಲ್ಲಿ ಸರ್. ಇಲ್ಲಿ ಅಲ್ಲಿ ಲ್ಯಾಂಡ್ ಮಾಫಿಯಾ ಇದೆ. ಲ್ಯಾಂಡ್, ಒಂದ್ ನಿಮಿಷ ನೀವು ತಡಿ. ಲ್ಯಾಂಡ್ ಮಾಫಿಯಾ ಇದೆ ಅಲ್ಲಿ, ಲ್ಯಾಂಡ್ ಮಾಫಿಯಾ ಇದೆ, ಜನ ವಾಸ ಮಾಡ್ತಿದ್ದಾರೆ, ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕು ಅನ್ನೋದು ನಡೀತಾ ಇದೆ.
ಅದು
ಇದು ಇದು ಜನಹಿತ. ಕೆ ಆರ್ ಎಸ್ ಬ್ಲಾಸ್ಟಿಂಗ್ ನಿಲ್ಸ್ಬೇಕು ಸರ್, ಇದು ಆಗ್ಬೇಕು, ಎರಡು ಮಿಕ್ಸ್ ಮಾಡಬೇಡ.
ಸರ್ ಒಂದ್ ನಿಮಿಷ, ನಾವು ಹೇಳ್ತಾ ಇರೋದೇನು ಅಂದ್ರೆ ಇದು ಹೈಕೋರ್ಟ್ ಆದೇಶ ಇದೆ, ತೆರವುಗೊಳಿಸಿಲ್ಲ. ಇದು ಹೈಕೋರ್ಟ್ ಆದೇಶ ಅಂತ ಹೇಳ್ತಾ ಇದ್ದಾರೆ.
ಅದು ಅದಕ್ಕೆ ಲಿಂಕ್ ಮಾಡಿ ಲಿಂಕ್ ಮಾಡ್ತಾವ್ರೆ ಅಷ್ಟೇ.
ಒಕ್ಕಣ್ಣ ಒಕ್ಕಣ್ಣ ಕೇಳಿ ಹೇಳ್ತೀನಿ ಒಂದು ಸರ್, ಅಲ್ಲಿ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಲಿಂಕ್ ಮಾಡ್ತಾ ಇದ್ದಾರೆ.
ದೇವಿ ಬೆಟ್ಟ ಸರ್ವೆ ನಂಬರ್ ಒಂದು ಒಂದು ಕಡೆ ಮೈಸೂರು ಮಹಾರಾಜರಿಗೆ ಸೇರಬೇಕು ಅಂತಿದೆ, ಒಂದು ಬಿ ಕಲಬರ್ ದಾಖಲಾಗಿದೆ. ಚುನ್ಕೊಳ್ಳಿ ಸರ್ವೆ ನಂಬರು, ವಂಗಾನಡಿ ಸರ್ವೆ ನಂಬರು ಸುಮಾರು ಪ್ರದೇಶ ಎರಡ್ ಸಾವಿರದ ಎಕರೆ ಅಲ್ಲೇನು ಗಣಿಗಾರಿಕೆ ನಡೀತಿದೆ, ಅದು ಅರಣ್ಯ ವ್ಯಾಪ್ತಿಗೆ ಬರುತ್ತೆ. ಅರಣ್ಯ ಸಂರಕ್ಷಣಾ ಕಾಯ್ದೆ ಉಲ್ಲಂಘನೆ ಆಗ್ತದೆ ಅಂತೇಳಿ ಡಿ ಸಿ ಎಫ್ ಹಿಂದೆ ಕೊಟ್ಟಿದ್ದಾರೆ. ಇವರು ಟ್ರಯಲ್ ಬ್ಲಾಸ್ಟ್ ಇವತ್ತಿಂದ ಮಾಡ್ತಾ ಇದಾರಲ್ಲ, ಆ ಜಾಗ ಯಾವುದು? ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಆಗ್ತದೆ. ಇವರು ನೀವು ಒಂದ್ ಕೆಲಸ ಮಾಡ್ತಕ್ಕಂಥದ್ದು ಡ್ಯಾಮ್ ಸೇಫ್ಟಿ ಪ್ಯಾನಲ್ ಎರಡ್ ಸಾವಿರದ ಇಪ್ಪತ್ತೊಂದು ಏನಿದೆ ಅದು ಕಮಿಟಿ ರಚನೆ ಆಗಬೇಕು. ನಾವು ಕೇಳ್ತಾ ಇರ್ತಕ್ಕಂಥದ್ದು ಆ ಬೇಡಿಕೆ. ಆ ಕಮಿಟಿ ರಚನೆ ಆಗುವವರೆಗೂ ನೀವು ಟ್ರಯಲ್ ಬ್ಲಾಸ್ಟ್ ನಿಲ್ಲಿಸ್ತೀವಿ, ಅದು ಅಧಿಕಾರ ಇದೆ. ಹೈಕೋರ್ಟ್ ಆದೇಶ ಮಾಡ್ಕೊಂಡು ಗಣಿ ಮಾಲೀಕರ ಶಾಮೀಲಾಗಿ ಟ್ರಯಲ್ ಬ್ಲಾಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಮ ಸರ್ಕಾರದ ಹುನ್ನಾರ, ಅದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಮನವಿ ಅಷ್ಟೇ.
ಸರಿ ಸರ್, ಈಗ ಈಗ ಸರ್ ಮುಖ್ಯಮಂತ್ರಿಯವರು ನಾಳೆನೇ ಭೇಟಿ ಮಾಡಿ ದಯವಿಟ್ಟು.
ಮಾತಾಡಿ ಸರ್.
ಓಕೆ ಓಕೆ ಸರ್, ಹೋಗ್ಬೋದು ಸರ್.
ಸರ್, ಶಾಸಕರು ನೀವೊಂದು ಅಭಿಪ್ರಾಯ ಬಿಡಿ.
ಅಲ್ಲ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ಹೋಗಿದಾರೆ ಅವರು.
ಅದಲ್ಲ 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 ಹೈಕೋರ್ಟ್
ಕನ್ನಮಡಿ ಕಟ್ಟೆ ಬೇಕಾ ಬೇಡವಾ ಅಷ್ಟೇ ಹೇಳಿ. ಈಗ ಸರ್, ನಿಮ್ಗೆ ಕನ್ನಮಡಿ ಕಟ್ಟೆ ಉಳಿಸ್ಕೋಬೇಕು ಅಂತ ನಿಮ್ಗೆ ಆಸೆ ಇರ್ತದ ಇಲ್ಲ ಬೇಡವಾ?
ಇಲ್ಲ ಬೇಡವಾ?
ಹೇಳಿ, ಅದ್ ನೀವ್ ಹೇಳಿ ಅಷ್ಟೇ. ಕಟ್ಟೆ ಪರ ಇದ್ದೀನಿ, ಟ್ರಯಲ್ ಬ್ಲಾಸ್ಟ್ ವಿರುದ್ಧ ಇದ್ದೀನಿ. ಅದು ಯಾರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ. ಬೇಬಿ ಬೆಟ್ಟದಲ್ಲಿ ಆ, ಇದು ಏನೋ ಆ, ಗಣಿಗಾರಿಕೆ ಮಾಡಕ್ಕೆ ಗಣಿ ಮಾಲೀಕರಿಗೆ ಇಷ್ಟ ಇಲ್ಲ. ಯಾರು ಕುಮ್ಮಕ್ಕಿಂದ ಇದೆಲ್ಲ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಇದಕ್ಕಿಂತ ಇನ್ನೇನ್ ಹೇಳೋಣ?
ನೀವು ಧ್ವನಿ ಎತ್ತಬೇಕು, ಮುಖ್ಯಮಂತ್ರಿ ನಾಳೆ ಮಾತಾಡಿ.
ಶಾಸಕರೇ, ನೀವು ಧ್ವನಿ ಎತ್ತಬೇಕು. ಧ್ವನಿ ಎತ್ತ ಕೆಲಸ ನೀವು ನಮ್ ಜೊತೆ ಮಾಡಿದ್ರೆ ನಾವು ನಿಮ್ ಜೊತೆ ಸಪೋರ್ಟ್ ಆಗಿರ್ತೀವಿ
ನೀವು ನಮ್ ಜೊತೆ ಬನ್ನಿ. ಇಲ್ಲಿರೋನಂತ ಬಂದ್ಬಿಟ್ಟು ನೀವು ಹಿಂಗಂದ್ರೆ ಹೇಗೆ? ನೀವು ಮೊದ್ಲೇ ಹೇಳಿದ್ರೆ ಬರ್ತಿದ್ದೆ ನಾನು.
ಸರ್. ನಮ್ಮ
ಹೋಗ್ರಿ ಕುಡಿಬೇಕು.
ನಡೀತಲ್ಲ ನಡ್ರಿ.